ಮತ್ತೊಂದು ಗಣೇಶೋತ್ಸವ ಬಂದಾಗಿದೆ. ಗಣೇಶ ಬಂದ ಕಾಯಿ ಕಡುಬು ತಿಂದ ಎಂದು ಸಂಭ್ರಮಿಸಿ ಗಣಪತಿ ಬಪ್ಪ ಮೋರೆಯ ಎಂದು ಹಾಡಿ ಕುಣಿದು ಹಬ್ಬವನ್ನು ಆಚರಿಸುವ ನಮಗೆ ಇಂತಹ ಗಣೇಶ ಮೂರ್ತಿಗಳು ಎಲ್ಲಿ ಹೇಗೆ ತಯಾರಾಗ್ತದೆ ಅನ್ನೋ ಸೋಜಿಗ ಅಂತೂ ಇದ್ದೇ ಇರುತ್ತದೆ ಅಲ್ಲವೇ? ಹಾಗಾದರೆ ಬನ್ನಿ ಇವತ್ತು ಆ ಬಗ್ಗೆ ಅರಿತುಕೊಳ್ಳೋಣ. ಇದು ಮಹಾಗಣಪತಿಯ ಕಾರಣಿಕತೆಗೆ ಪ್ರಸಿದ್ಧಿ ಪಡೆದ ಊರು ಮದವೂರು. ಇದರ ಪಕ್ಕದಲ್ಲೇ ಇರುವ ಪ್ರದೇಶ ಉಳಿಯತಡ್ಕ. ಈ ಉಳಿಯತಡ್ಕದ ವಿಶ್ವಬ್ರಾಹ್ಮಣ ಕುಲದ ಮನೆಯೊಂದರಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಗಣೇಶ ವಿಗ್ರಹ ಈ ಜಿಲ್ಲೆ, ಹೊರ ಜಿಲ್ಲೆ, ಈ ರಾಜ್ಯ, ಹೊರ ರಾಜ್ಯ ಅಷ್ಟೇ ಏಕೆ ಅನ್ಯ ದೇಶದಲ್ಲೂ ಪೂಜೆಗೊಳ್ಳುವ ಮೂಲಕ ಪ್ರಸಿದ್ಧಿಗೊಂಡಿದೆ. ಇಲ್ಲಿ ಮನೆ ಮಂದಿಯೆಲ್ಲ ಒಟ್ಟಾಗಿ ಸಾಂಪ್ರದಾಯಿಕವಾಗಿ ಧಾರ್ಮಿಕ ಆಚಾರದೊಂದಿಗೆ ನಿರ್ಮಾಣಗೊಳಿಸುತ್ತಿರುವ ಗಣಪತಿ ವಿಗ್ರಹಗಳ ಬಗ್ಗೆ ಅರಿತುಕೊಳ್ಳೋಣ ಬನ್ನಿ. ಇವರು ಹರಿಪ್ರಸಾದ್ ಶರ್ಮಾ. ಚಿತ್ರಕಲೆಗಳನ್ನು ಆಸಕ್ತಿಪೂರ್ವಕ ರಚಿಸುವಲ್ಲಿ ಪರಿಣಿತರಾದ ಇವರು ತಂದೆಯ ವೈದಿಕ, ತಾಂತ್ರಿಕ, ಧಾರ್ಮಿಕ ಕಾರ್ಯಗಳಲ್ಲೂ ಸಾಥ್ ನೀಡುವ ಸತ್ಸಂಪ್ರದಾಯಿಕವಾಗಿ ಸತ್ಯನಾರಾಯಣ, ವರಮಹಾಲಕ್ಷ್ಮಿ, ನವರಾತ್ರಿ ಪೂಜೆಯ ನವದುರ್ಗಾ ಆರಾಧನೆ ಹೀಗೆ ದೇವರ ಅಲಂಕಾರದಲ್ಲಿ ತನ್ನ ಕಲಾತ್ಮಕ ಕೈಚಳಕವನ್ನು ತೋರ್ಪಡಿಸುವಂತಹ ಓರ್ವ ಎಲೆಮರೆಯ ಪ್ರತಿಭಾ ಸಾಧಕ.
ಅಂದರೆ ಪೇಂಟಿಂಗ್ನಲ್ಲಿ ಅಪ್ಲೈಡ್ ಆರ್ಟ್ ಸಬ್ಜೆಕ್ಟ್ನಲ್ಲಿ ಡಿಗ್ರಿ ಮಾಡಿದ್ದೆ ಮಂಗಳೂರಿನ ಮಹಾಲಸ ಸ್ಕೂಲ್ ಆಫ್ ಆರ್ಟ್ಸ್ ಅಂತ. ಅದು ಹಂಪಿ ಯೂನಿವರ್ಸಿಟಿ ಅಂಡರಲ್ಲೇ ಬರುವಂಥದ್ದು. ಅದರಲ್ಲಿ ಡಿಪ್ಲೊಮಾ ಮಾಡಿದ್ದೆ, ಆಮೇಲೆ ಡಿಗ್ರಿ ಕೂಡ ಬ್ಯಾಚುಲರ್ ಆಫ್ ಫೈನ್ ಆರ್ಟ್ಸ್ ಅಂತ. ನಾನು ಹುಟ್ಟೋ ಟೈಮಿಂದಲೇ ಅಪ್ಪ ಗಣಪತಿ ವಿಗ್ರಹ ಮಾಡ್ತಾ ಇದ್ದಾರೆ. ಅಪ್ಪ ತುಂಬ ವರ್ಷದಿಂದ ವಿಗ್ರಹ ಮಾಡ್ತಾ ಇದ್ದರು. ಅದನ್ನು ನೋಡ್ತಾ ನೋಡ್ತಾ ನಾನು ಸಹ ಕಲ್ತದ್ದು. ನಾನೀಗ ಸಾಧಾರಣ ಒಂದು ಹದಿನೈದು ವರ್ಷದಿಂದ ಹೆಚ್ಚಾಗಿ ನಾನೇ ಸ್ವಲ್ಪ ಜವಾಬ್ದಾರಿ ತಗೊಂಡು ವಿಗ್ರಹ ಮಾಡ್ತಾ ಇದ್ದೇನೆ. ಅಪ್ಪ ಅಪ್ಪನ ಮಾರ್ಗದರ್ಶನ ಉಂಟು. ಅಪ್ಪ ಕೂಡ ಕೆಲಸ ವಿಗ್ರಹ ಎಲ್ಲ ಮಾಡ್ತಾರೆ. ಆದರೆ ನಾವೆಲ್ಲ ಈಗ ಹುಡುಗರೆಲ್ಲ, ನನ್ನ ಗೆಳೆಯರೆಲ್ಲರೂ ಇದ್ದಾರೆ, ಅಣ್ಣ ಇದ್ದಾನೆ, ಮತ್ತು ಎಲ್ಲರೂ ಸಹ ಎಲ್ಲರೂ ಸೇರಿಕೊಂಡು ನಾವೆಲ್ಲ ಸೇರಿಕೊಂಡು ಒಂದು ಉತ್ಸವದ ಹಾಗೆ ಎಲ್ಲರೂ ಸೇರಿಕೊಂಡು ಮಾಡ್ತಾ ಕೆಲಸ ಮಾಡ್ತಿದ್ದೇವೆ.
ವಂಶಪಾರಂಪರ್ಯವಾಗಿ ದೈವದತ್ತವಾದ ಈ ಕಲೆ ಒಲಿದು ಬಂದ ಬಗೆ ಹೀಗಿದೆ.
ನಮ್ಮ ಪೂರ್ವಜರು ಮಾಡ್ತಾಯಿದ್ರು ಇದನ್ನೆಲ್ಲ. ನಮ್ಮ ಅಜ್ಜ, ಅಜ್ಜನ ನಂತರ ಮಾವನವರು ಮಾಡ್ತಾಯಿದ್ರು. ಮಾವನವರಿಗೆ ನಮ್ಮ ಆರ್ಥಿಕ ಸ್ಥಿತಿಯ ಕೊರತೆಯಿಂದಾಗಿ ಕೆಲಸ ಮಾಡದೆ ಉಪಾಯ ಇಲ್ಲ, ಇದನ್ನು ಮಾಡಿಕೊಂಡಿದ್ದರೆ ಏನೂ ಇದಾಗೋದಿಲ್ಲ. ಹಾಗೆ ರಜಾ ಸಮಯದಲ್ಲಿ ನಮ್ಮ ನಾವು ಇದನ್ನೆಲ್ಲ ಮಾಡಿದ್ದೆವು. ಶುಕ್ರವಾರ, ಶನಿವಾರ, ಆದಿತ್ಯವಾರ ಮೂರು ದಿವಸ ರಜೆ ಮಾಡಿ ಒಮ್ಮೆ ಮಾಡಿದೆ. ಅದು ಸ್ವಲ್ಪ ಒಂದು ಐವತ್ನಾಲ್ಕು ವರ್ಷ ಆಗ್ಬೋದು. ನನಗೆ ಸಣ್ಣ ಪ್ರಾಯ, ನಾನು ಶ ಸ್ಕೂಲಿಗೆ ಹೋಗ್ತಾಯಿದ್ದೆ, ಎಂಟನೇ ಕ್ಲಾಸ್ ಆರನೇ ಕ್ಲಾಸ್ ಏನೋ ಐತೆ. ಆ ಸಮಯದಲ್ಲಿ ಮತ್ತೆ ಅದನ್ನು ಮಾಡ್ತಾ ಮಾಡ್ತಾ ಮತ್ತೆ ಇದು ಮುಂದುವರಿಯಿತು. ಮತ್ತು ಸುಮಾರು ಗಣಪತಿ ಮಾಡಲಿಕ್ಕೆ ಆಯಿತು. ಅದಾದ ನಂತರ ಒಂದು ಇಪ್ಪತ್ತೈದು ವರ್ಷ ಕಾಸರಗೋಡು ಗ ಮಹಾಗಣಪತಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಮಾಡಿದೆ. ಅದು ಅದು ಆಗ ಸುಮಾರು ಬೇರೆ ಬೇರೆ ಕಡೆಯದ್ದೆಲ್ಲ ಗಣಪತಿ ಇತ್ತು. ನಮ್ಮ ಕುಂಬಳೆ ಮನೆತನದ್ದು ಒಂದು ಗಣಪತಿ ಇತ್ತು. ಅದು.
ಗಣಪತಿ ವಿಗ್ರಹ ರಚನೆಯಲ್ಲಿ ತಿಂಗಳುಗಳ ಕಾಲದ ಮೊದಲೇ ಇದಕ್ಕೆ ಬೇಕಾಗುವ ಪರಿಕರಗಳೊಂದಿಗೆ ತೊಡಗಿಕೊಳ್ಳುವ ಇವರ ನಿರ್ಮಾಣದ ಗಣೇಶ ವಿಗ್ರಹಗಳು ಅಪಾರ ಬೇಡಿಕೆ ಸೃಷ್ಟಿಸಿದೆ.
ಕಚ್ಚಾ ವಸ್ತು ಮೇಯ್ನಾಗಿ ಅದೇ ಮಣ್ಣು ಮಾತ್ರ, ಅವೇ ಮಣ್ಣು. ಅದು ಈಗ ಸ್ವಲ್ಪ ಸಿಗೋದು ಸ್ವಲ್ಪ ಕಷ್ಟ, ಇನ್ನು ಮುಂದಕ್ಕೆ ಹೇಗಾಗ್ತದೆ ಗೊತ್ತಿಲ್ಲ. ಆದರೆ ಪೇಂಟೆಲ್ಲ ಸುಲಭದಲ್ಲಿ ಸಿಗ್ತದೆ. ನಾವೆಲ್ಲ ಸಹ ಅಂದರೆ ಎಲ್ಲದರಲ್ಲೂ ಕೆಮಿಕಲ್ ಉಂಟು. ಈಗ ವಾಟರ್ ಬೇಸ್ ಡಿಸ್ಟಂಬರ್ ಆದರೂ ಸಹ ಕೆಮಿಕಲ್ ಉಂಟು, ಇಲ್ಲ ಅಂತಲ್ಲ. ಆದರೆ ಆಯಿಲ್ ಬೇಸ್ಗಿಂತ ಸ್ವಲ್ಪ ಕಡಿಮೆ ಕೆಮಿಕಲ್ ಇದರಲ್ಲಿ ಇರ್ತದೆ ಅನ್ನುವಂಥ ಉದ್ದೇಶದಿಂದ ನಾವು ವಾಟರ್ ಬೇಸನ್ನು ಯೂಸ್ ಮಾಡ್ತೇವೆ. ಅದು ನೀರಲ್ಲಿ ಸಹ ಕರಗಿ ಹೋಗ್ತದೆ. ಆದ್ದರಿಂದ ನಾವೆಲ್ಲ ಸಹ ಯಾವುದು ಕೂಡ ಆಯಿಲ್ ಬೇಸ್ ಪೇಂಟ್ ನಾವು ಯೂಸ್ ಮಾಡೋದಿಲ್ಲ.
ಶಾಸ್ತ್ರೋಕ್ತವಾಗಿ ನಿರ್ಮಾಣಗೊಳ್ಳುತ್ತಿರುವ ಗಣಪ ವಿಗ್ರಹ ಎಂಬ ಹೆಗ್ಗಳಿಕೆಯಿಂದ ಇದೀಗ ಬೇಡಿಕೆಯು ಅಧಿಕಗೊಂಡಿದೆ.
ಕೆಲವು ವರ್ಷದಿಂದ ಬೆಂಗಳೂರಿಗೆ ಸ್ವಲ್ಪ ವಿಗ್ರಹ ಮಾಡಿ ಕೊಡ್ತಾ ಇದ್ದಾನೆ. ಕೆಲವೊಂದಷ್ಟು ಆತ್ಮೀಯರು ಇದ್ದಾರೆ, ಅವರು ಮಾಡಿಸ್ಕೊಳ್ತಾ ಇದ್ದಾರೆ ವಿಗ್ರಹ. ಖುಷಿ ಅಂತ ಹೇಳಿದರೆ ಅವರದ್ದು ಪ್ರತಿ ವರ್ಷ ಕೂಡ ಒಂದೊಂದು ಸಬ್ಜೆಕ್ಟ್, ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಅವರು ವಿಗ್ರಹ ಮಾಡುವಂಥದ್ದು. ಭಕ್ತಿಯ ಜೊತೆಯಲ್ಲಿ ಸ್ವಲ್ಪ ಏನು ಆಧುನಿಕತೆ ಕೂಡ ಮಿಶ್ರ ಮಾಡಿಕೊಂಡು ಅವರು ಯಾವಾಗಲೂ ಕೂಡ ಏನಾದರೂ ಒಂದು ವಿಶೇಷತೆ ಬೇಕು, ನವೀನತೆ ಬೇಕು ಅನ್ನುವಂಥ ಕಾರಣದಿಂದ ಬೇರೆ ಬೇರೆ ರೀತಿಯ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ವಿಗ್ರಹ ಮಾಡ್ತೇವೆ. ತುಂಬ ಸಲ ನಮ್ಮ ಹತ್ರವೇ ಕೇಳ್ತಾರೆ, ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ಹೇಳಿ ಹರಿಯಣ್ಣ ಅಂತ. ಇಲ್ಲಾಂದರೆ ಅವರಿಗೆ ಏನಾದರೂ ತೋಚಿದ್ರೆ ಅವರೇ ಹೇಳ್ತಾರೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಈ ಸಲದ ಗಣಪತಿ ತಗೊಂಡು ಹೋಗೋದ್ರ ಮುಂಚೆ ನೆಕ್ಸ್ಟ್ ವರ್ಷದ ಕಾನ್ಸೆಪ್ಟ್ ಎಂತ ಅಂತ ಅವರೇ ಹೇಳಿರ್ತಾರೆ, ಆ ಥರದ್ದು ಮಾಡು, ಈ ಥರದ್ದು ಮಾಡು ಅಂತ. ಹಾಗೆ ತುಂಬ ಬೇರೆ ಬೇರೆ ವಿಭಿನ್ನ ರೀತಿಯ ವಿಗ್ರಹ ಮಾಡಿದ್ದೇನೆ. ಈ ಸಲ ವಿಶೇಷ ಅಂತನ್ನುವಂಥದ್ದು ಬಾಲಾಜಿ ಬಾಲಾಜಿ ಗಣೇಶ ಅಂತ. ಅದು ವೆಂಕಟರಮಣ ರೀತಿಯಲ್ಲಿ ಗಣಪತಿ.
ವಿಗ್ರಹ ಮಾತ್ರ ವಿಗ್ರಹದ ಶೈಲಿ ವೆಂಕಟರಮಣನ ರೀತಿಯಲ್ಲೇ ನಿಂತುಕೊಂಡದ್ದು, ಅದೇ ರೀತಿಯ ಅಲಂಕಾರ ಎಲ್ಲ ಕೂಡ ಉಂಟು. ಆದರೆ ದೇವರು ಮಾತ್ರ ಗಣಪತಿ.
ಹೀಗೆ ಆರಂಭಿಕ ಹಂತದಲ್ಲಿ ತಯಾರಾಗುವ ಗಣಪತಿ ವಿಗ್ರಹ ರಚನೆ ಚಿಕ್ಕ ಮಕ್ಕಳಿಂದ ಹಿಡಿದು ಮನೆ ಮಂದಿ ಉತ್ಸಾಹದಿಂದ ಸೇರಿಕೊಂಡು ಉತ್ಸವವಾಗಿಸುತ್ತಿದ್ದಾರೆ.
ನಾನು ಅದೇ ಪೂರ್ತಿ ಜವಾಬ್ದಾರಿ ತಗೊಂಡು ಮಾಡ್ಲಿಕ್ಕೆ ಮಾಡುವ ಸಂದರ್ಭದಲ್ಲಿ ಎರಡೇ ವಿಗ್ರಹ ಇದ್ದದ್ದು. ಒಂದು ಎಡನೀರು ಮಠದ ಆವರಣದಲ್ಲಿ ಆರಾಧನೆ ಮಾಡುವಂಥ ಗಣಪತಿ, ಆಮೇಲೆ ಇನ್ನೊಂದು ನಮ್ಮ ಅಮ್ಮನ ತರವಾಡಲ್ಲಿ ಪೂಜೆ ಮಾಡುವಂಥ ಗಣಪತಿ. ಹಾಗೆ ಎರಡೇ ಗಣಪತಿ ಇದ್ದದ್ದು. ಕ್ರಮೇಣ ಈಗ ಒಂದು ವರ್ಷದಿಂದ ವರ್ಷ ನೀವು ಹೇಳಿದ ಹಾಗೆ ವಿಗ್ರಹಗಳ ಬೇಡಿಕೆ ಜಾಸ್ತಿ ಬಂತು. ಈ ಸಲ ಮೂವತ್ತೆಂಟು ವಿಗ್ರಹ ವಿಗ್ರಹಗಳನ್ನು ನಾವು ರಚನೆ ಮಾಡಿದ್ದೇವೆ, ನಾವೆಲ್ಲರೂ ಕೂಡ ಸೇರಿಕೊಂಡು. ಮನೆಯಲ್ಲಿ ಆರಾಧನೆ ಮಾಡುವಂಥದ್ದು ತುಂಬ ವಿಶೇಷ. ಆದರೆ ಆಕಾರದಲ್ಲಿ ತುಂಬ ಚಿಕ್ಕದಾದರೂ ಕೂಡ ಜಿ ಎಸ್ ಬಿ ಸಮಾಜ ಸಮಾಜದವರು ಇರ್ಬೋದು ಅಥವಾ ನಮ್ಮ ವಿಶ್ವಬ್ರಾಹ್ಮಣ ಸಮಾಜ ಇರ್ಬೋದು, ಮನೆಯಲ್ಲಿ ಆರಾಧನೆ ಮಾಡುವಂಥ ವಿಗ್ರಹಗಳು ಆಕಾರದಲ್ಲಿ ಚಿಕ್ಕದಾದರೂ ಕೂಡ ಅದು ಎಲ್ಲವೂ ಕೂಡ ನೂರು ನೂರಿಪ್ಪತ್ತು ವರ್ಷ ಹಳೆಯ ಇತಿಹಾಸ ಇರುವಂಥ ವಿಗ್ರಹಗಳು. ಅಷ್ಟು ವರ್ಷದಿಂದ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಅದರಲ್ಲಿ ವಿಶೇಷ ಅಂತ ಹೇಳಿದರೆ ಅಷ್ಟು ವರ್ಷದಿಂದ ಅವರ ಒಂದು ವಿಗ್ರಹದ ಪೀಠ ಯಾವುದುಂಟು ಅದೇ ವಿಗ್ ಅದೇ ಪೀಠವನ್ನು ಈಗಲೂ ಕೂಡ ಅವರು ಅಷ್ಟೇ ಏನು ಒಂದು ಕಾಳಜಿಯಿಂದ ಅದನ್ನು ಜೋಪಾನವಾಗಿ ನೋಡಿಕೊಂಡು ಬರ್ತಾ ಅದೇ ವಿಗ್ ಅದೇ ಪೀಠದಲ್ಲೇ ನಾವು ಈಗ ಕೂಡ ವಿಗ್ರಹ ಮಾಡ್ತಾ ಇದ್ದೇವೆ. ಸಾರ್ವಜನಿಕ ವಿಗ್ರಹ ಅಂತ ಹೇಳಿದರೆ ಅದು ಆಕಾರದಲ್ಲಿ ತುಂಬ ದೊಡ್ಡದು, ಮಾಡಲಿಕ್ಕೂ ಕೂಡ ಖುಷಿ ಆಗ್ತದೆ. ಸೊ ಆದರೆ ಸ್ವಲ್ಪ ಅದರಲ್ಲಿ ನಮಗೆ ಏನು ರಿಸ್ಕ್ ಸ್ವಲ್ಪ ಜಾಸ್ತಿ, ಆದರೆ ತುಂಬ ದೊಡ್ಡದು. ಈ ಸಲ ಆರು ಆರೂವರೆ ಫೀಟಿನ ತನಕ ನಾವು ವಿಗ್ರಹ ಮಾಡಿದ್ದೇವೆ. ಸಾರ್ವಜನಿಕದಲ್ಲಿ ಅದೇ ಒಂದು ಮೊದಲೇ ಮಾಡ್ತಿದ್ದದ್ದು ಎಡನೀರು ಮಠದ ಆವರಣದಲ್ಲಿ ಆರಾಧನೆ ಮಾಡುವಂಥದ್ದು. ಕಳೆದ ವರ್ಷ ಕುಂಟಾರು ಸಾರ್ವಜನಿಕ ಉತ್ಸವ ಉತ್ಸವದ ವಿಗ್ರಹ ಕೂಡ ಮಾಡಿದ್ದೇವೆ. ಈ ಸಲ ಪ್ರಮುಖ ಅಂತ ಹೇಳಿದರೆ ಕಾಸರಗೋಡು ಮಲ್ಲಿಕಾರ್ಜುನ ದೇವಸ್ಥಾನದ ವಿಗ್ರಹ. ಅದು ಒಂದು ಇಪ್ಪತ್ತು ಇಪ್ಪತ್ತ ಇಪ್ಪತ್ತ್ಮೂರು ಇಪ್ಪತ್ತೈದು ವರ್ಷದ ಹಿಂದೆ ಹಿಂದೆ ಎಲ್ಲ ಅಪ್ಪನೇ ನನ್ನ ತಂದೆಯವರ ವಿಗ್ರಹ ನಿರ್ಮಾಣ ಮಾಡ್ತಾ ಇದ್ರು ಅದನ್ನು. ಅದ ನಂತರ ಈಗ ಅಷ್ಟು ತುಂಬ ವರ್ಷದ ನಂತರ ಪುನಃ ಒಂದು ಮಾ ಅಲ್ಲಿಯ ವಿಗ್ರಹ ಮಾಡುವಂಥ ಒಂದು ಸುಯೋಗ ಭಗವಂತ ಕೊಟ್ಟಿದ್ದಾನೆ. ಹಾಗೆ ಈ ವರ್ಷ ಮಲ್ಲಿಕಾರ್ಜುನದ ದೇವಸ್ಥಾನದ ವಿಗ್ರಹ ಮಾಡುವಂಥದ್ದು ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು ನಮ್ಮ ಒಂದು ಭಾಗ್ಯ ಅಂತ ಅಂದುಕೊಂಡಿದ್ದೇವೆ. ಯಾಕಂದರೆ ಈ ಸಲ ಅಲ್ಲಿಯ ಉತ್ಸವ ಎಪ್ಪತ್ತನೇ ವರ್ಷ ಆಚರಣೆ ಮಾಡ್ತಾ ಇದ್ದಾರೆ.
ಶಾಸ್ತ್ರೋಕ್ತವಾಗಿ ನಿರ್ಮಾಣಗೊಳ್ಳುತ್ತಿರುವ ಈ ಗಣಪನ ಮೂರ್ತಿಗೂ ಶತಮಾನಗಳಷ್ಟು ಇತಿಹಾಸ ಇದೆ.
ಅದು ಪೀಠ ಪೂಜೆ ಅಂತ ಉಂಟು. ಅದಕ್ಕೆ ಗುರು ಗಣಪತಿಯನ್ನು ಇಟ್ಟು ಒಂದು ಪೂಜೆ ಮಾಡಿ ಆರಂಭ ಮಾಡಿ ಅದಕ್ಕೆ ಸಂಬಂಧಪಟ್ಟವರೆಲ್ಲ ಸೇರಿ ಸ್ವಲ್ಪ ಸ್ವಲ್ಪ ಮಣ್ಣಿಟ್ಟು ಎಲ್ಲರೂ ಮೆಚ್ಚಿದ ಹಾಗೆ ಮಾಡೋದು, ಒಬ್ಬರಾಗಿಯೇ ಮೆಚ್ಚೋದು ಅಂತೇಳಿ ಎಲ್ಲ ಎಲ್ಲರ ಹತ್ರ ಪ್ರಾರ್ಥನೆ ಮಾಡಿ ಅದಕ್ಕೆ ಮಣ್ಣಿಟ್ಟು ಕೊಡ್ತೇವೆ, ಪೂಜೆ ಮಾಡ್ತೇವೆ. ಕೊನೆಗೆ ಅದೆಲ್ಲ ಮಾಡಿದ ನಂತರ ಅದಕ್ಕೆ ಎಷ್ಟೋ ಮಂತ್ರ ಸಹಿತವಾಗಿ ನಮ್ಮ ಕ್ರಮಬದ್ಧವಾಗಿ ನಾವು ಇರ್ತೇವೆ.
ಮಾಡುವಾಗಲೂ ಕೂಡ ಗಣೇಶ ಅಥವಾ ಶೀರ್ಷ ಮಂತ್ರ ಅಂತ ಉಂಟು. ಮತ್ತು ಪೂಜೆ ಎಲ್ಲ ಆದ ನಂತರ ಇದನ್ನು ಮಾಡಿ ಕೊಡುವಾಗ ಅವರಿಗೊಂದು ಅದು ಪೀಠ ಪೂಜೆ ಮಾಡಿ ಗಣೇಶನ ಬಿಟ್ಟು ಕೊಡುವಂಥ ಒಂದು ಸಂಪ್ರದಾಯ ಉಂಟು, ಶಿಲ್ಪಶಾಸ್ತ್ರಕ್ಕೆ ಅನುಸರಿಸಿಕೊಂಡು ಅದನ್ನು ಮಾಡ್ತೇವೆ.
ವರ್ಷಂಪ್ರತಿ ಗಣಪನ ವಿಗ್ರಹಗಳನ್ನು ನಿರ್ಮಿಸಿ ಸಮಾಜಕ್ಕೆ ನೀಡುವ ಈ ಕುಟುಂಬದ ಕೊಡುಗೆ ಸಾರ್ವತ್ರಿಕವಾಗಿ ಭಕ್ತಿ ಶ್ರದ್ಧೆಯ ಸ್ಫೂರ್ತಿಯಾಗಲಿ ಮಾತ್ರವಲ್ಲ, ಇಂತಹ ಕೈಂಕರ್ಯ ಮುಂದಿನ ಜನಾಂಗಕ್ಕೊಂದು ಮಾರ್ಗದರ್ಶನವಾಗಲಿ ಎಂಬುದೇ ನಮ್ಮ ಸದಾಶಯವಾಗಿದೆ.